ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸುಸ್ವಾಗತ, ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ ಎಲ್ರಿಗೂ ಟಾಪ್ ಐದು ಕ್ರಿಕೆಟ್ ಅಪ್ಡೇಟಿಂಗ್ಗೆ ಸ್ವಾಗತ ಸುಸ್ವಾಗತ. With making any delay straight ಅಪ್ಡೇಟ್ಗೆ ಹೋಗ್ಬಿಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಿದ್ದಾರೆ ಟಕ್ಕರ ನನಗೆ subscribe ಹಾಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ಟ್ರೇಟ್ ಅವೇ ಮೊದಲೇ ಅಪ್ಡೇಟ್ ಏನಂತ ಹೇಳಿದ್ರೆ, ROHIT sharma ರಿಲೇಟೆಡ್ ಒಂದು prajam oja ಅವರು ಒಂದು ರಿಲೇಟೆಡ್ ಅಪ್ಡೇಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, mumbai indiansನ ಲೀವ್ ಅಂದರೆ ಬಿಡಬೇಕು ಅಂತ ROHIT sharma ಅವರು ಏನು ಎಲ್ಲ ಟ್ವೀಟ್ ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹವಾಗ್ತಿತ್ತು. prajam oja ಅವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ROHIT sharma ಅವರು mumbai indiansನ ಬಿಡಬಾರ್ದು ಅಂತ prajam oja ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ, mumbai indians ಇಷ್ಟು ವರ್ಷ ಆಟ ಆಡಿದ್ರಿಂದ ROHIT sharma ಅವ್ರಿಗೆ ಕ್ಯಾಪ್ಟನ್ಸಿ ಏನು ಬೇಡ ಅಂತ ಎಲ್ಲ prajam oja ಅವರು ಏನೇನೋ ಟ್ವೀಟ್ ಮಾಡಿದ್ರು. ಅದೇ ರೀತಿಯಾಗಿ ಇಲ್ಲಿ ROHIT sharma ಅವರ ಪರ್ಸನಲ್ ಮ್ಯಾಟ್ರನ್ನ ಯಾಕೆ ಇವರು prajam oja ಅವರು ಅಂತ ಹೇಳಿದ್ರೆ, ROHIT sharma ಅವರು ಆಟ ಆಡೋದು ಯಾವ ಟೀಮಿಗೆ ಬೇಕಾದ್ರೂ ಆಟ ಆಡ್ಬೋದು. ಯಾಕಂತ ಹೇಳಿದ್ರೆ world cup captain world cup captain win ಆಗಿರೋದ್ರಿಂದ, ಅದು ಆರು ಬಾರಿ I P L captain win ಆಗಿರೋದ್ರಿಂದ, ಅದೇ ರೀತಿಯಾಗಿ ಹೋದ ಬಾರಿ mumbai indians ಯಾವ ರೀತಿ ROHIT sharma ಅವರ ಟ್ವೀಟ್ ಮಾಡ್ತು ಅಂದ್ರೆ ಕ್ಯಾಪ್ಟನ್ಸಿಂದ ಇಳಿಸಿ ಹಾರ್ದಿಕ್ ಪಾಂಡ್ಯಗೆ ಕ್ಯಾಪ್ಟನ್ಸಿ ಕೊಟ್ಟದ್ದು. ಅದೇ ರೀತಿಯಾಗಿ ROHIT sharma ಯಾವ್ಯಾವ ರೀತಿ ಮೂವ್ಗಳನ್ನ ಮಾಡಿತ್ತು mumbai indians. ಅದೇ ರೀತಿಯಾಗಿ ROHIT sharma ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿ ಅಂದ್ರೆ ಸಿಕ್ಕಾಪಟ್ಟೆ ಹರ್ಟ್ ಆಗಿತ್ತು. ಅದೇ ರೀತಿಯಾಗಿ ಈ ಬಾರಿ ROHIT sharma ಅವರು ಎಲ್ಲ ತರದಿಂದ mumbai indians ಲೀವ್ ಮಾಡುವ ಸಾಧ್ಯತೆನೇ ಇತ್ತು. ಅದೇ ರೀತಿಯಾಗಿ prajam oja ಅವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, mumbai indians ROHIT sharma ಅವರು ಬಿಡಬಾರ್ದು ಅಂತ. ಇದು ಯಾಕೋ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಅದೇ ರೀತಿಯಾಗಿ ROHIT sharma ಅವರು ಯಾವ ರೀತಿ ಮೂವ್ಗಳನ್ನ ಮಾಡ್ತಾರೆ, ROHIT sharma ಅವ್ರಿಗೆ ಗೊತ್ತಿದೆ ಯಾವ ರೀತಿ ಮೂವ್ಗಳನ್ನ ಮಾಡ್ಬೇಕು, ನಾ mumbai indians ಅಲ್ಲಿ ಇರ್ಬೇಕಾ ಅಥವಾ ಬೇಡವಾ ಅನ್ನೋದೆಲ್ಲ ROHIT sharma ಅವ್ರಿಗೆ ಗೊತ್ತಿದೆ. ಅವ್ರಿಗೆ ಏನ್ ಬೇಕೋ ಆ ರೀತಿ ಥಾಟ್ನ ಥಾಟ್ ಇದ್ದಾಗ ಮಾಡ್ತು ಅಂತ ನಮ್ಗನ್ನಿಸ್ತಿದೆ. ಅದೇ ರೀತಿಯಾಗಿ ROHIT sharma ಅವರು mumbai indians ಆಡ್ಬೇಕಾ ಬೇಡವಾ ಅನ್ನೋದನ್ನ ನೀವು ಕಮೆಂಟ್ ಮಾಡಬೇಕು. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಟೂ ಹೋಗೋದಾದ್ರೆ, ಸಿ ಅಂದ್ರೆ ಇಂಡಿಯಾ ಹಾಗೂ ಸಿ ಇಂಡಿಯಾ ಸಿ ಹಾಗೂ ಇಂಡಿಯಾ ಡಿ ಎರಡು ದುಲೀಪ್ ಟ್ರೋಫಿ ಟೀಮ್ಗಳಾಗಿ ಮೂಡಿ ಬರ್ತಿರೋದ್ರಿಂದ, ಅದೇ ರೀತಿಯಾಗಿ ಇಂಡಿಯಾ ಇಂಡಿಯಾ ಸಿನ ಕ್ಯಾಪ್ಟನ್ ಆದಂಥ ಅಭಿಮನ್ಯು ಈಶ್ವರನ್ ಅವರು ಕ್ಯಾಪ್ಟನ್ ಇನ್ನಿಂಗ್ಸ್ ಅಂದ್ರೆ ಒಳ್ಳೆ ಸೆಂಚುರಿ ಹೊಡೆದಿದ್ದಾರೆ ದುಲೀಪ್ ಟ್ರೋಫಿಲಿ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಇಂಡಿಯಾ ಡಿ ಟೀಮ್ನಲ್ಲಿ ತಿಲಕ್ ವರ್ಮಾ ಹಾಗೂ ಪ್ರತಿಮ್ ಸಿಂಗ್ ಅನ್ನೋರು ಸೆಂಚುರಿನ ಹೊಡೆದಿದ್ದಾರೆ ಇಂಡಿಯಾ ಸಿ ಟೀಮಲ್ಲಿ. ಅದೇ ರೀತಿಯಾಗಿ ತಿಲಕ್ ವರ್ಮಾ ಅವರು ನೂರ ಒಂದು ರನ್ಗಳನ್ನು ನೂರ ಎಪ್ಪತ್ತೇಳು ಬಾಲ್ರಲ್ಲಿ ನೂರ ಒಂದು ಅಜೇಯ ನೂರ ಒಂದು ರನ್ಗಳನ್ನು ಹೊಡೆದಿದ್ದಾರೆ. ಅದೇ ರೀತಿಯಾಗಿ ಇದು ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಒಳ್ಳೆ ಸಂಗತಿ. ಯಾಕಂತ ಹೇಳಿದ್ರೆ ತಿಲಕ್ ವರ್ಮಾ ಅವರು ಈಗ ಇವಾಗ ಇವಾಗ ಅಂದ್ರೆ ಒಳ್ಳೆ ಯಂಗ್ಸ್ಟರ್ಸ್ ಆಗಿ ಮೂಡ್ ಬರ್ತಾ ಇರೋದ್ರಿಂದ ಇದು ಒಳ್ಳೆ ಸಂಗತಿ. ನೆಕ್ಸ್ಟ್ ಏನಾದರೂ ಟೆಸ್ಟ್ಗೆ ಕೂಡ ಪಾದಾರ್ಪಣೆ ಪಾದಾರ್ಪಣೆ ಮಾಡುವ ಸಾಧ್ಯತೆ ಕೂಡ ಇದೆ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ, ಮೋನೆ ಮಾರ್ಕಲ್, ನಮ್ಮ ಇಂಡಿಯಾದ ಹೊಸ ಬೌಲಿಂಗ್ ಕೋಚ್ ಆದಂತ ಮೋನೆ ಮಾರ್ಕಲ್ ರಿಲೇಟೆಡ್ ಒಂದು ಅಪ್ಡೇಟ್ ಇದೆ. ಏನಂತ ಹೇಳಿದ್ರೆ, ಮೋನೆ ಮಾರ್ಕಲ್ ಅವರು ಏನೋ ಟ್ವೀಟ್ ಮಾಡಿದ್ದಾರೆ ಅಂತ. ಏನಂತ ಹೇಳಿದ್ರೆ, ನಂಗೆ ಎಕ್ಸೈಟಿಂಗ್ ಆಗಿ ಕಾಯ್ತಿದ್ದೇನೆ. ಯಾಕಂತ ಹೇಳಿದ್ರೆ ನ್ಯೂ ಇಂಡಿಯನ್ ಅಂದ್ರೆ ಸ್ಟ್ರಾಂಗ್ ಬೌಲಿಂಗ್ ಲೈನಪ್ ಇರೋ ಟಾಪ್ ಟೂ ಕಂಟ್ರೀಸ್ ಅಲ್ಲಿ ಕ್ರಿಕೆಟ್ ಅಲ್ಲಿ ಹೇಳಿದ್ರೆ ಇಂಡಿಯಾ ಟಾಪ್ ಟೂ ಅಲ್ಲೇ ಬರುತ್ತೆ, ಟಾಪ್ ಒನ್ ಅಲ್ಲೇ ಇಂಡಿಯಾ ಬೌಲಿಂಗ್ ಲೈನಪ್ ಆ ರೀತಿ ಸ್ಟ್ರಾಂಗ್ ಇರೋದ್ರಿಂದ ನಾ ಈ ಟೀಮ್ನ ಬೌಲಿಂಗ್ ಕೋಚ್ ಆಗಿರೋಕೆ ನಂಗೆ ಸಿಕ್ಕಾಪಟ್ಟೆ ಹೆಮ್ಮೆ ಅನಿಸ್ತಿದೆ ಅಂತ ಮೋನೆ ಮಾರ್ಕಲ್ ಅವರು ರಿಲೇಟೆಡ್ ಒಂದು ಅಪ್ಡೇಟ್ ಕೊಟ್ಟೆ. ಅದೇ ರೀತಿ ಅಪ್ಡೇಟ್ ನಂಬರ್ ನಾಲ್ಕು ಫೋರ್ ಅಂತ ಹೇಳೋದಾದ್ರೆ I C C ಏನೋ ಜಿಂಬಾಬ್ವೆಲಿ ಒಂದೊಳ್ಳೆ ಕ್ರಿಕೆಟ್ನ ಡೆವಲಪ್ ಮಾಡ್ಲಿಕ್ಕೋಸ್ಕರ ಜಿಂಬಾಬ್ವೆಲಿ ಏನೋ ದೊಡ್ಡ ಗ್ರೌಂಡ್ಗೆ ಏನೋ ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ಗ್ರೌಂಡಲ್ಲಿ ಎಲ್ಲ ಕ್ರಿಕೆಟ್ನ ಹೆಚ್ಚಿ ಹೆಚ್ಚಿನದಾಗಿ ವ್ಯೂವರ್ಸ್ ವ್ಯೂವರ್ಶಿಪ್ ಮಾಡ್ಲಿಕ್ಕೋಸ್ಕರ I C C ಏನೋ ಪ್ಲಾನ್ ಮಾಡಿದೆ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಇಲ್ಲಿ ಮಲ್ಟಿ ಸ್ಪೋರ್ಟ್ಸ್ ಸ್ಟೇಡಿಯಂ ನಿಯರ್ ಅಂದ್ರೆ ವಿಕ್ಟೋರಿಯಾ ಫಾಲ್ಸ್ ಹತ್ರ ಏನೋ ಮಲ್ಟಿ ಸ್ಪೋರ್ಟ್ ಅಂದ್ರೆ ಸ್ಟೇಡಿಯಂ ಏನೋ ಡಬಲ್ ಸ್ಟೇಡಿಯಂ ಮಾಡ್ಲಿಕ್ಕೆ ಏನೋ ಇಲ್ಲಿ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ ಅಂತ ಜಿಂಬಾಬ್ವೆಲಿ. ಅದೇ ರೀತಿಯಾಗಿ ಇಲ್ಲಿ I C C main ಆಗಿ ಎಲ್ಲ ಕಡೆ ಅಂದ್ರೆ ಕ್ರಿಕೆಟ್ ಫ್ಯಾನ್ಸ್ ಗಳನ್ನ ಹೆಚ್ಚಿಸ್ ಹೆಚ್ಚಿಸಕ್ಕೋಸ್ಕರ I C C ಎಲ್ಲ ಪ್ಲಾನ್ ಗಳನ್ನ ಮಾಡ್ತಿದೆ ಅಂತ ಅಪ್ಡೇಟ್ ಇದೆ. ಅದೇ ರೀತಿಯ ಕೊನೆ ಅಪ್ಡೇಟ್ ಏನಂತಂದ್ರೆ ಅಪ್ಡೇಟ್ ನಂಬರ್ ಫೈವ್ ಹೇಳೋದಾದ್ರೆ ಮೊಹಮ್ಮದ್ ಶಮಿ ರಿಲೇಟೆಡ್ ಒಂದು ಅಪ್ಡೇಟ್ ಇದೆ. ಯಾಕಂತ ಹೇಳಿದ್ರೆ ಮೊಹಮ್ಮದ್ ಶಮಿ ಅವರು ಯಾವ ರೀತಿ ಬಾಂಗ್ಲಾದೇಶ್ ಸೀರೀಸ್ಗೆ ಸೆಲೆಕ್ಟ್ ಆಗಲಿಲ್ಲ, ಇವರು ಕೂಡ ಫಿಫ್ಟಿ ಫಿಫ್ಟಿ ಇದ್ರು ಕೂಡ ಯಾಕೆ ಸೆಲೆಕ್ಟ್ ಆಗಲಿಲ್ಲ ಅನ್ನೋದನ್ನ ಇಲ್ಲಿ ಮೊಹಮ್ಮದ್ ಶಮಿ ಅವರು ಒಂದು ಟ್ವೀಟ್ ಅಂದ್ರೆ ಸಣ್ಣ ಪೋಸ್ಟ್ ಮೂಲಕ ತಿಳಿಸಿದ್ದಾರೆ. ಡಿಲೇಡ್ ಅಗೇನ್ ಅಂದ್ರೆ ಏರೋಪ್ಲೇನ್ ಚಿತ್ರ ಹಾಕಿ ಎಲ್ಲ ನಿಮ್ ಮುಂದೆ ಡಿಸ್ಪ್ಲೇ ಆಗ್ತಾ ಇರಬಹುದು. ಡಿಲೇಡ್ ಅಗೇನ್ ಏರೋಪ್ಲೇನ್ ಅಂತ ಚಿತ್ರ ಹಾಕಿ the airport is my temporary home ಅಂದ್ರೆ ಜಸ್ಟ್ ಅಂದ್ರೆ ಯಾವ ರೀತಿ ಅಂತ ಹೇಳಿದ್ರೆ ನಾ ಇನ್ನು ವೇಟಿಂಗ್ ಅಲ್ಲೇ ಇದ್ದೇನೆ, ಇಂಡಿಯಾ ಟೀಮ್ಗೆ ಇನ್ನೂ ಸೆಲೆಕ್ಟ್ ಆಗಿಲ್ಲ. ಅದೇ ರೀತಿಯಾಗಿ ವೇಟಿಂಗ್ ಅಲ್ಲೇ ಇನ್ನು ಏರ್ಪೋರ್ಟ್ ಅಲ್ಲೇ ಅಂದ್ರೆ ಹೋಮ್ ಅಲ್ಲೇ ಇದ್ದೇನೆ, ಅಂದ್ರೆ ಯಾವಾಗ ಸೆಲೆಕ್ಟ್ ಆಗುತ್ತೆ ನಾ ಆ ಚಾನ್ಸ್ಗೆ ಕಾಯ್ತಾ ಇದ್ದೇನೆ ಅಂತ ಮೊಹಮ್ಮದ್ ಶಮಿ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಇದಿಷ್ಟು ಟಾಪ್ ಐದು ಕ್ರಿಕೆಟ್ ಅಪ್ಡೇಟಿಂಗ್ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ವಿಡಿಯೋ? ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.